ప్రణవాలయ పాహి పరిపాలయ పరమేశీ కమలాలయ శ్రీదేవి కురిపించవే కరుణాంబురాశి. ధీం తానా ధీం ధీం తానా జతులతో ప్రాణమే నాట్యం చేసే గతులతో నామశతముల నతులతో నాపైన నీ చూపు ఆపేలా శరణంటినే జనని నాద వినోదిని భువన పాలిని వే అనాథ రక్షణ నీ విధి కాదటే మొరవిని చేరవటే. నా ఆలోచనే నిరంతరం నీకు నివాళినివ్వాలని, నాలో ఆవేదనే నువ్వాదరించేలా నివేదనవ్వాలని. దేహమునే కోవెలగా నిన్ను కొలువుంచా, జీవముతో భావముతో సేవలు చేశా. ప్రతి ఋతువు ప్రతి కృతువు నీవని ఎంచా, సతతము నీ స్మరణే. ధీం తానా ధీం ధీం తానా జతులతో ప్రాణమే నాట్యం చేసే గతులతో నామశతముల నతులతో నాపైన నీ చూపు ఆపేలా. శరణంటినే జనని నాద వినోదిని భువన పాలిని వే. అనాథ రక్షణ నీ విధి కాదటే మొరవిని చేరవటే.
A few moments later.
ಮಣಿ, ಭಾಗ್ಯ, ಸಾಗರ್ ಎಲ್ಲ ನಿನ್ನೆಯಿಂದ ಉಪವಾಸ ಇದ್ದಿ ಕೊಂಡ ಇದ್ದಿದ್ದಾರೆ. ಶಶಾಂಕ್ ಕರೆಕ್ಟಾಗಿ ಕ್ಯಾಪ್ಚರ್ ಮಾಡಿಲ್ಲ ಅಂದ್ರೆ ಈ ಸೌಟಲ್ಲೇ ಹೊಡಿತೀನಿ. ಕೊಂಡ ಇದ್ದಿರೋದ್ನ ಹಾ ಹೇಳು, ನಾನು ನೋಡ್ತಾ ಇದೆ ಒಂದು ಅಲ್ಲಿ ಕ್ಯಾಪ್ಚರ್ ಆಗ್ಲಿಲ್ಲ ಅನ್ನೋದು ನನ್ಗೆ ಗೊತ್ತು.
ಕೊಂಡ ಇದಿರೋದು.
ಕೊಂಡದ್ ವಿಡಿಯೋ ಇಲ್ಲ ಅಂದ್ರೆ ಶಶಾಂಕ್ಗೆ ಇದ್ರಲ್ಲೇ ಬೀಳುತ್ತೆ. ಇವಾಗ ಮಣಿಕಂಠಂಗೆ ಅಮ್ಮ ತಾಯಿ ಮಹೇಶ್ವರಮ್ಮ ಯಾವಾಗ್ಲೂ ಅನ್ನಪೂರ್ಣೇಶ್ವರಿಯಾಗಿ. ಎಲ್ಲಿ ಅವಳು ಭಾಗ್ಯ? ಏ ಬಂದ್ರೆ ಎಲ್ಲಾರ್ಗು ಪ್ರಸಾದ ಕೊಡು.
ಅದೇ ಇವಾಗ ಬಿರಿಯಾನಿ ಬಂದ್ರೆ ಎಲ್ಲಾರ್ಗು ಕೊಡ್ತೀನಿ ಅಲ್ಲಿ. ನೀನು ನನಗೆ ನನಗೆ ಅಂತ ನಿಂತಿರೋರು. ಆ ಮೊಸರನ್ನ ಅಂದ್ರೆ ಯಾರು?
ఈ క్షణం స్వయం వరం ఇవాళ సంబరం. ఈ క్షణం స్వయం వరం ఇవాళ సంబరం. వీడుకోలు లేని తోడు అంది స్వాగతం. ఈ క్షణం స్వయం వరం ఇవాళ సంబరం. ఈ క్షణం స్వయం వరం ఇవాళ సంబరం. ఈ క్షణం స్వయం వరం ఇవాళ సంబరం. వీడుకోలు లేని తోడు అంది స్వాగతం. ఈ క్షణం స్వయం వరం ఇవాళ సంబరం.
ಏನ್ ಟೇಸ್ಟ್ ಆಗೈತೆ ಚಿನ್ನ? ಹಾಕಿ ಇನ್ನೊಂಚೂರು ಹಾಕು.
ಓ ಮಾಗು ಟುರುಲಾ.
ಅವ್ರ ಮನೆಯವ್ರಿಗೆ ತಿಕ್ತವ್ರೆ ರತ್ನ ಅವರು.
ಕಾವ್ಯ ಅಲ್ಲಿ ಕುತ್ಕೊಬಿಟ್ಟವಳು, ಇಳಿಸ್ರಮ್ಮ.
Few minutes later.
ನಾನಾ ತಿನ್ಸ್ಲು. ಶಶಾಂಕ್ ಹೊಟ್ಟೆ ಉರಿತೈತೆ ಉರಿತೈತೆ.
ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಶಶಾಂಕ್ ಫುಲ್ ಹೊಟ್ಟೆ ಉರಿ. ಆ ಹ್ಮ್
ತಿಂದ್ರ ಇರಿ, ಮಧ್ಯಾಹ್ನ ತಿನ್ಕೊಂಡು ಹೋಗಿ. ಸರಿ ಕವಿತಾ ಅವ್ರು ಕಾಲ್ ಮಾಡಿ.
ಅಂದ್ರೆ ಇದು ಗಿಫ್ಟ್ ಕೊಟ್ಟಿರೋದು ಗೀತಾ ಅವ್ರು. ಸರಿ ಆಯ್ತು, ಹೇಳ್ತೀನಿ.
A few moments later.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ, ಈ ಜಗವಿದೆ ನವರಸಗಳ ಉಣಬಡಿಸಲು. ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ. ಈ ಬಿಸಿಯುವಾರುವ ಮೊದಲ ಎಲ್ಲರ ಜೊತೆಯೇ ಮೆಲ್ಲು ಬಕಲೆಯ ಜೀವನ. ಜನುಮವೇ ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಈ ಜಗವಿದೆ ನವರಸಗಳ ಉಣಬಡಿಸಲು.
ಚೆನ್ನಾಗೈತಂತೆ.
ಹುಚ್ಚಳು ಗಂಜಿ ಉಪ್ಪಿನಕಾಯಿ ಹೇಗೆ ಮಾಡಿವೆ ಗೆಳೆತನ, ತುಪ್ಪಕ್ಕೆ ಬಿದ್ದ ಹೋಳಿಗೆ ಗೀದ ಬೇಕು ಮಾವಿನ ರಸಾಯನ.
ಸಹನ ಇನ್ನ ಮುದ್ದೆ, ಅವಳ ಮುದ್ದೆ ಎಲ್ಲ ಇಳಿಯಲ್ಲ. ಹ್ಮ್ ಹೆಂಗಿದೆ? ಚೆನ್ನಾಗಿದೆ. ಗೀತಾವ್ರೆ, ಗಂಡ ಬರಕ್ ಮುಂಚೆ ಇವ್ರು ಫಸ್ಟ್ ತಗೊಂಡ್ಬಿಡ್ತಾರೆ. ಇವ್ರು ತಿಂದಿ ಮಿಕ್ಕಿದ್ದು ಗಂಡಂಗೆ. ತೋರಿಸಿ ಮುಖ ನೀಟಾಗಿ. ಲಕ್ಷ್ಮೀ ಅವ್ರ ಗಂಡನ್ ಕರೆಯೋದೇ ಇಲ್ಲ ಟೆನ್ಷನ್ ಅಂತ, ಯಾಕಂದ್ರೆ ಇಪ್ಪತ್ತೊಂದನೇ ಗಂಡು.
ರೊಟ್ಟಿ ಕಾಳು ಇಂದೋನೆ ಗಟ್ಟಿಯಾಳು, ಮಂಡ್ಯದ ಮುದ್ದೆ ಬಾಡು, ಉಂಡು ನೀನಿದ್ದೆ ಮಾಡು, ಅಂಕೋಲ ಕೋಳಿ ಸಾರು, ಮೂಗಲ್ಲು ನೀರು ಜೋರು, ಕುಂದಾಪುರ ಕಾಣೆ ಮೀನು ಇನ್ನೆಲ್ಲೂ ಕಾಣೆ ನೀನು, ಹಂಚಿ ಉಂಡರೆ ಅಧಿಕವಾಗುವ ಸರಳ ಸ್ನೇಹದ ವಿರಳ ರುಚಿ ಇದು ಜನುಮವೇ
ಹೆಂಗೈತೆ ಊಟ? ಅರ್ಚನಾ ಅವರೇ, ನೀವು ರಂಜಿತ್ ಅವರೇ ಫಸ್ಟ್ ಎಲ್ಲಿ ಗಂಡನ ಬಗ್ಗೆ ಮಾತಾಡ್ಬಿಡ್ತೀರಿ, ಸಾರಿ ಚೆನ್ನಾಗೈತೆ ಮುಂದೆ ಹೋಗಿ ಅಂದ್ಬಿಡ್ತಾರೆ ಅವರು. ಸರಿ, ಹೆಂಗೈತೆ ಬುವ? ಸೀರೆ ಹೊಸ. ಹಾ, ಹೆಂಗೈತೆ ಬುವ? ಚೆನ್ನಾಗಿ ಪರಿಚಯ ಆಯ್ತಾ? ಐಸ್ ಕ್ರೀಮ್ ಎಲ್ಲ ಐತೆ, ತಿನ್ನಿ. ಆಶಾ ಹೇಳಿ ನಿಮ್ಮ ಯಜಮಾನ್ರು ಊಟ ಮಾಡ್ಕೊಂಡು ಹೋಗಿ ಅಂತ. ಆಂಟಿ, ಹೆಂಗೈತೆ ಬುವ?
ಈ ಜಗವಿದೆ ಓ ಈ ಜನುಮವೇ ಆ ದೊರಕಿದೆ ರುಚಿ ಸವಿಯಲು.
ಮಮತಾ ಅವ್ರು ಕೇಳಂಗಿಲ್ಲ, ಯಾಕಂದ್ರೆ ಮಮತಾ ಅವ್ರು ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗೈತೆ ಅಂತಾರೆ ಅಂತ ಗೊತ್ತು. ಅದಕ್ಕೆ ಅವ್ರನ್ನ ಕೇಳಲ್ಲ, ಯಾಕಂದ್ರೆ ಅವ್ರ ತಮ್ಮ ಅವರೇ ಏನೋ ಅರೇಂಜ್ಮೆಂಟ್ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಅಲ್ವಾ ಮಮತಾ ಅವರೇ? ಆದ್ರೂ ಸೂಪರ್ ಆಗಿರುತ್ತೆ ಮಮತಾ ಅವ್ರ ಮನೆ ಊಟ, ಅದಕ್ಕೆ ಮಮತಾ ಅವ್ರ ಮನೆ ಚೆನ್ನಾಗಿ ಸಾಂಬಾರೆಲ್ಲ ಚೆನ್ನಾಗೈತೆ. ಹೆಂಗೈತೆ ರತ್ನ ಅವರೇ? ಕಲ್ಸ್ಕೊಳ್ಳಿ ಮಮತಾ ಅವ್ರ ಹತ್ರ ಹೆಂಗೆ ಮಾಡಿ. ಆಯ್ತಾ? ಹೊಟ್ಟೆ ನೋಡ್ತೀನಿ, ತುಂಬಿರ್ಬೇಕು ಸೈಡಲ್ಲೆಲ್ಲ. ಇಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ, ಫುಲ್ಲು. ನಿನ್ನ ನೀನ್ ಜಾಸ್ತಿ ತಿನ್ಬೇಕು, ಅರ್ಥ ಆಯ್ತಾ? ಚಿಕನ್ ಚಿಕನ್. ಆಂಟಿ, ಆಂಟಿ ಏನಿಲ್ವಾ ಅಲ್ಲಿ?
ಕುಡಿಯುವ ಜನರು ಬಿಡುವಿನಲ್ಲಿ ತೆರೆವ ಬುತ್ತಿಯೇ ಬಲು ರುಚಿ, ಬೆರಳು ಚೀಪಿ ಉಂಡ ಮನಕೆ ಬದುಕಿನಲ್ಲಿಯೂ ಅಭಿರುಚಿ. ಮಾವಿನಕಾಯಿ ಚಿತ್ರಾನ್ನ ಮೈಸೂರಲ್ಲಿ ತಿಂದೊಂದ.
A few minutes later.
ತುಂಬ thanks, ತುಂಬ thank you so much.
ನೋಡಿ ಗೈಸ್, ನಾನು ವೆಜ್ ತಿಂತಾ ಇದ್ದೀನಿ. ಸಾಗರಣ್ಣ ಬಂದ್ರು ತಿಂದಿತ್ತು. ಸಸಾಂಕು ಕರೀತವ್ರೆ ಸಾಗರಣ್ಣ. ಸಸಾಂಕು ಅಂತೆ ಅವರು. ಬನ್ನಿ ಅಣ್ಣ, ನಿಮ್ಗೆ ಪ್ಲೇಸ್ ಹಿಡ್ದಿದ್ದೆ ನಾನು.
A few moments later.
ಈಗ ಸ್ಟಾರ್ಟ್ ಆಗ್ತಾ ಐತೆ ಮಾಮ ಮಚ್ಚ ಫೈಟಿಂಗ್.
ಇವನು ಇರೋ ಬರೋ ಹುಡುಗರ್ನ ಹಾಕೊಂಬಳ್ಳಿ, ನಾನು ಹುಡುಗರ್ನ ಹಾಕೊಂಡು ಎಳಿತಾ ಇರ್ತೀನಿ.
ಏ ಫಸ್ಟ್ ಅವನೊಂದು ಹೆಸರು ಹೇಳ್ತಾನೆ, ಆಮೇಲೆ.
ಇಲ್ಲಿ ಇಲ್ಲಿ ಅಣ್ಣ.
ತುಂಡ್ ಹೈಕ್ಲ ಸಾವಾಸ ಮೂರೊತ್ತು ಉಪವಾಸ, ಒಬ್ಬ ಟೀಕೆ ಅಂಟಸ ಒಬ್ಬ ಕ್ವಾಟ್ಲೆ ಸತೀಸ. ಹೆಂಗೋ ಮೊನ್ನೆ ತಾನೆ ಪಿ ಯು ಸಿ ಮುಗ್ಸವ್ರೆ, ಊರ್ ಹಾಡು ಮಾಡೋದಕ್ಕೆ ರಿಸರ್ಚು ನಡ್ಸವ್ರೆ. ಹೆಂಗೆ ಹಾಡಿದರು ಬಾಯಿ ನೋಯ್ತವೆ, ಇನ್ನೂ ಕೇಳಿದರೆ ಕಿವಿ ಹೋಯ್ತವೆ. ಹೆಂಗೆ ಹಾಡಿದರು ಬಾಯಿ ನೋಯ್ತವೆ, ಇನ್ನೂ ಕೇಳಿದರೆ ಕಿವಿ ಹೋಯ್ತವೆ. ತುಂಡ್ ಹೈಕ್ಲ ಸಹವಾಸ ಮೂರ್ ಹೊತ್ತು ಉಪವಾಸ, ಒಬ್ಬ ಟೀಕೆ ಅಂಟಸ ಒಬ್ಬ ಕ್ವಾಟ್ಲೆ ಸತೀಸ. ಇವ್ರು ಕಾಲು ಇಟ್ರು ಅಂದ್ರೆ ಅದೇ ರೋಡು, ಈ ನನ್ನ ಮಕ್ಳಿಗೆ ಭಯ ಡಾಟ ಬೇರೆ ಕೇಡು ಕೇಡು.
ಯೌವನದ ಹೊಳೆಯಲ್ಲಿ ಹಳೆ ಬೋಟು, ಬೋಟಲ್ಲಿ ನೂರ ಎಂಟು ಹಳೆ ತೂತು. ಬೆಳಗಾಗೆದ್ದು ಬೆಟ್ಟಕ್ಕೆ ಅರ್ಧಾರ ಗಟ್ಟಿ ಎಳ್ದವ್ರೆ, ಓಡುತ್ತಿದ್ದ ಕಾಲಕ್ಕೆ ಕಾಲು ಅಡ್ಡ ಇಟ್ಟವ್ರೆ. ಅನಾಸಿನ್ನು ತಿಂದ್ರು ತಾಲೆ ನೋಯ್ತವೆ, ಚಿಂತೆಲಿ ಊಟ ಬಿಟ್ರೆ ಗ್ಯಾಸು ಆಯ್ತವೆ. ಅನಾಸಿನ್ನು ತಿಂದ್ರು ತಲೆ ನೋಯ್ತವೆ, ಚಿಂತೆಲಿ ಊಟ ಬಿಟ್ರೆ ಗ್ಯಾಸು ಆಯ್ತವೆ. ತುಂಡೈಕ ಸಹವಾಸ ಮೂರ್ ಹೊತ್ತು ಉಪವಾಸ, ಒಬ್ಬ ಟೀಕೆ ಎಂಟಸ ಒಬ್ಬ ಸತೀಸ, ಎಂಟೆ ಎಂಟೆ ಸ ಸತೀಸ, ಎಂಟೆ ಸ ಸತೀಸ. ದೊಡ್ಡೋರು ಕೊಡೋದಿಲ್ಲ ಪರ್ಮಿಷನ್ನು, ಕಾಂಪೌಂಡು ಹಾರುತ್ತಿದೆ ಜನರೇಷನ್ನು ಜನರೇಷನ್ನು. ಬೇಕಿಲ್ಲ ಪ್ರಳಯಕ್ಕೆ ಕಾಯೋದಿನ್ನು, ತುಂಡೈಕ್ಳು ಮುಳುಗಿಸ್ತಾರೆ ಊರನ್ನು. ಮೀಸೆಗೀಸೆ ಬಂದಾಗ ಹಗಲು ರಾತ್ರಿ ರಾಧಾಂತ, ಬಿಳಿ ಗಡ್ಡ ಬಂದಾಗ ಹೇಳಿದ್ದೆಲ್ಲ ವೇದಾಂತ. ಪ್ರತಿ ಎಂಡಿನಲ್ಲೂ ಸ್ಟಾರ್ಟು ಇರ್ತವೆ, ಪರಮಾತ್ಮ ಮಾಡೋ ಕೆಲ್ಸ ಎಲ್ಲ ಇಂಥವೆ. ಪ್ರತಿ ಎಂಡಿನಲ್ಲೂ ಸ್ಟಾರ್ಟು ಇರ್ತವೆ, ಪರಮಾತ್ಮ ಮಾಡೋ ಕೆಲ್ಸ ಎಲ್ಲ ಇಂಥವೆ. ತುಂಡೈಕ ಸಹವಾಸ ಮೂರ್ ಹೊತ್ತು ಉಪವಾಸ, ಸ ಸ ಸ. ಒಬ್ಬ ಟೀಕೆ ಎಂಟಸ ಒಬ್ಬ ಕ್ವಾಟ್ಲೆ ಸತೀಸ ಸ ಸ. ಆ.
ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರೆಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿ ಹುಟ್ಟೋನು ರನ್ನ. ನಡೆ ಚಂದ ನುಡಿ ಚಂದ ಜನ ಚಂದ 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 ಗೆಳೆಯ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರೆಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿ ಹುಟ್ಟೋನು ರನ್ನ. ನಡೆ ಚಂದ ನುಡಿ ಚಂದ ಜನ ಚಂದ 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 ಗೆಳೆಯ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ.
ಬಂಡೆಯ ಕೆತ್ತಿದರೆ ಬೇಲೂರು, ಇಲ್ಲಿ ಛಲವಿದ್ದ ಮನ್ಸರೇನೆ ಗೆಲ್ಲೋರು. ನಿರ್ಮಾತೆ ನಿರ್ಮಣ್ಣು ಎಷ್ಟೇನೆ ಕಷ್ಟವಾದ್ರು ಗೆಲ್ಲಣ್ಣ. ಒಂದಲ್ಲ ಒಂದ್ ದಿವ್ಸ ಆಗುತ್ತೀನಿ ನಾನು ನಾಡೆಲ್ಲ ಪ್ರೀತಿ ಮಾಡೋ ಅಮ್ಮೀರ. ಆವಾಗ ನಮ್ಮನ್ನ ಮರಿಬೇಡ, ಅತ್ತಿದ್ದ ಏಣಿನ ತಡಬೇಡ. ಅಂತಿಂತ ಗಂಡು ನಾನಲ್ಲ, ನನ್ನಂಥ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿ ಹುಟ್ಟೋನು ರನ್ನ. ನಡೆ ಚಂದ ನುಡಿ ಚಂದ ಜನ ಚಂದ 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 ಗೆಳೆಯ. ಅಂತಿಂತ ಗಂಡು ನಾನಲ್ಲ, ನನ್ನಂಥ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಹಂಗಿನ ಅರಮನೆ ಬ್ಯಾಡಣ್ಣೋ, ನಮ್ಗೆ ತೆಂಗಿನ ಗರಿಯಾಟಿ ಸಾಕಣ್ಣು. ಬಲಾರೆ ಬಲಾರೆ ಕಿಸ್ಕಣ್ಣು, ನಮ್ಗೆಲ್ಲ ಗುರುನೇ ನೀನಣ್ಣು. ಅನ್ಯಾಯ ತಲೆ ಬಗ್ಸಿ ಬಾಳಲ್ಲ ನಾನು, ಪ್ರೀತಿ ಪ್ರೇಮಕ್ಕೆ ಪ್ರಾಣ ಕೊಡ್ತೀನಿ. ಆದ್ಯಾವ್ರು ಶಕ್ತಿನ ಕೊಡ್ಲಣ್ಣ, ನಾಡ್ಗೆಲ್ಲ ಕಣ್ಮಣಿ ಆಗಣ್ಣ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿ ಹೊಡ್ದೋನು ರನ್ನ. ನಡೆ ಚಂದ ನುಡಿ ಚಂದ ಜನ ಚಂದ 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 ಗೆಳೆಯ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಈ ಹುಟ್ಟೋನು ರನ್ನ. ನಡೆ ಚಂದ ನುಡಿ ಚಂದ ಜನ ಚಂದ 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 ಗೆಳೆಯ.
ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ. ಗುರುಗಳು ಹೇಳಿದ ಮಾತುಗಳೆಲ್ಲ ಎಂದು ನಿಜವಲ್ಲ ಗೆಳೆಯ, ಎಂದು ನಿಜವಲ್ಲ. ದೊಡ್ಡವರೆಲ್ಲ ಜಾಣರಲ್ಲ. ದೊಡ್ಡ ಮನುಷ್ಯರು ದೊಡ್ಡವರಲ್ಲ, ದೊಡ್ಡವರಲ್ಲ. ರಾತ್ರಿಯ ಹೊತ್ತೆ ನುಗ್ಗುವರಲ್ಲ, ನುಗ್ಗುವರಲ್ಲ. ದೊಡ್ಡ ಮನುಷ್ಯರು ದೊಡ್ಡವರಲ್ಲ, ದೊಡ್ಡವರಲ್ಲ. ರಾತ್ರಿಯ ಹೊತ್ತೆ ನುಗ್ಗುವರಲ್ಲ, ನುಗ್ಗುವರಲ್ಲ. ಗೋಡೆಗೆ ಕನ್ನ ಹಾಕುವರಲ್ಲ, ಗಂಟನ್ನು ಕಟ್ಟಿ ಓಡುವರಲ್ಲ. ತಗಧಿಮಿ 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 ಬಡಿದರೆ ಆಗ ತೋಡಿ ರಾಗ ಹಾಡುವರಲ್ಲ. ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ, ದೊಡ್ಡವರೆಲ್ಲ ಜಾಣರಲ್ಲ. ಸರಿಗಮ ಪದ ನಿಸ ಹೇಳುವರಲ್ಲ, ಸಂಗೀತವನು ಬಲ್ಲವರಲ್ಲ. ಸರಿ ಗಮ ಪದ ನಿಸ ಸರಿಗಮ ಪದ ನಿಸ ನಿಸ the ಪಬ್ಲಿಕ ಮಗ ಹೇಳುವರಲ್ಲ, ಸಂಗೀತವನು ಬಲ್ಲವರಲ್ಲ. ಎರಡಕ್ಷರವ ಕಲಿತವರಲ್ಲ, ಪಂಡಿತರಂತೆ ನಟಿಸುವರಲ್ಲ. ಆ ಇ ಔ ಓ ಐ ಒಂದೊಂದರ ಒಂದು ಮಗ್ಗಿಯ ಮುಂದೆ ಬೇರೆ ಸುಲಭದ ಲೆಕ್ಕವೇ ಇಲ್ಲ. ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ, ದೊಡ್ಡವರೆಲ್ಲ ಜಾಣರಲ್ಲ.
ಅರಗಿಲಿ ನೀರಲ್ಲಿ ಈಜುವುದಿಲ್ಲ, ಈಜುವುದಿಲ್ಲ. ಮೊಸಳೆಯು ಮೇಲೆ ಹಾರುವುದಿಲ್ಲ, ಹಾರುವುದಿಲ್ಲ. ಅರಗಿಲಿ ನೀರಲ್ಲಿ ಈಜುವುದಿಲ್ಲ, ಈಜುವುದಿಲ್ಲ, ಇಲ್ಲ. ಮೊಸಳೆಯ ಮೇಲೆ ಹಾರುವುದಿಲ್ಲ, ಹಾರುವುದಿಲ್ಲ, ಇಲ್ಲ. ಕಾಗೆಗೆ ಗಂಟಲು ಕಟ್ಟುವುದಿಲ್ಲ, ಆ ಆ ಗೂಬೆ ಯಾರು ಸಾಕುವುದಿಲ್ಲ. ಇಂಥ ಶಿಷ್ಯರು ಬೇಕು ಎಂದರು ಬೇರೆ ಯಾರಿಗೂ ಸಿಕ್ಕೋದಿಲ್ಲ. ಇಲ್ಲ ಇಲ್ಲ ಇಲ್ಲ. ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಗೋಡರಲ್ಲ. ಗುರುಗಳು ಹೇಳಿದ ಮಾತುಗಳೆಲ್ಲ ಎಂದೂ ನಿಜವಲ್ಲ ಗೆಳೆಯ, ಎಂದೂ ನಿಜವಲ್ಲ. ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ, ದೊಡ್ಡವರೆಲ್ಲ ಜಾಣರಲ್ಲ.
ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮಧ್ಯ ಕೀಳ್ಯಾವುದು ಮೇಲ್ಯಾವುದು? ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮಧ್ಯ ಕೀಳ್ಯಾವುದು ಮೇಲ್ಯಾವುದು? ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ತಿಲಕ ಇಟ್ಟರೆ ಸ್ವರ್ಗವು ಸಿಗದು. ವಿಭೂತಿ ಬಳಿದರೆ ಕೈಲಾಸ ಬರದು, ವಿಭೂತಿ ಬಳಿದರೆ ಕೈಲಾಸ ಬರದು. ಇಟ್ಟ ಗಂಧ ಬೂದಿ ನಾಮ ದಿದ್ರಿ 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 ದಿದ್ರಿ. ಇಟ್ಟ ಗಂಧ ಬೂದಿ ನಾಮ ತಟ್ಟ ಕಟ್ಟಲು ನಿರನಾಮ. ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು? ಶೈವರಿಗೆಲ್ಲ ಶಿವ ದೊಡ್ಡೋನು, ವೈಷ್ಣವರಿಗೆ ಹರಿ ಸರ್ವೋತ್ತಮನು. ಶೈವರಿಗೆಲ್ಲ ಶಿವ ದೊಡ್ಡೋನು, ವೈಷ್ಣವರಿಗೆ ಹರಿ ಸರ್ವೋತ್ತಮನು. ಉತ್ತಮ ಮಧ್ಯಮ ಅಧಮರೆಲ್ಲರೂ ದಿದ್ರಿ ದಿದ್ರಿ ಉತ್ತಮ ಮಧ್ಯಮ ಅಧಮರೆಲ್ಲರೂ ಸತ್ತ ಮೇಲೆ ಸಮರಾಗ್ತಾರು. ಕುಲದಲ್ಲಿ ಕೀಳ್ಯಾವುದು, ಹುಚ್ಚಪ್ಪ ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಳು ಮನುಸ ಮನುಸನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು? ಕಲೆಗೊಂದು ರೀತಿ ನೀತಿಯ ಜಾತಿಯ ಹೇಳುವ ಜೋಗಿ ಸಿದ್ಧರು ಗುರುಗಳು. ಕಲೆಗೊಂದು ರೀತಿ ನೀತಿಯ ಜಾತಿಯ ಹೇಳುವ ಜೋಗಿ ಸಿದ್ಧರು. ಮಸನದಲ್ಲಿ ವೀರಬಾಹುವ, ಮಸನದಲ್ಲಿ ವೀರಬಾಹುವ ಕೈಯ ಮೇಲ್ಗಡೆ ಬೂದಿಯಾತರು. ಕುಲದಲ್ಲಿ ಕೀಳ್ಯಾವುದು, ಹುಚ್ಚಪ್ಪ ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಳು ಮನುಸ ಮನುಸನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು? ಕೀಳ್ಯಾವುದು ಮೇಲ್ಯಾವುದು? ಕೀಳ್ಯಾವುದು ಮೇಲ್ಯಾವುದು?
A few minutes later.
ತುಂಬಾ ಸುಸ್ತಾಗ್ಬಿಟ್ಟಿದ್ದಾರೆ ಗೈಸ್. ಫುಲ್ಲು ಕಬಡ್ಡಿ ಕಬಡ್ಡಿ ಆಡಿಲ್ಲ, ಜೂಟಾಟ ಆಡಿದ್ರು, ಹಗ್ಗ ಜಗ್ಗಾಟ ಆಡಿದ್ರು, ಆಮೇಲೆ ಕಣ್ಣ ಮುಚ್ಚಾಲೆ ಆಡಿದ್ರು, ಏನೇನೋ ಆಡಿ ಸುಸ್ತಾಗಿ ಎಲ್ಲಾರು ಹೆಂಗ್ ಕೂತಿದ್ದಾರೆ ನೋಡಿ. ಈ ರತ್ನ ಅವರಂತೂ ಮಕಡೆ ಮಕಡೆ ಬಿದ್ದಿದ್ದು. ಯಾರ್ಯಾರು ಏನೇನ್ ಮಾಡಿದ್ರು ಅಂತ ಎಡಿಟಿಂಗ್ ಅಲ್ಲಿ ನೋಡ್ತಾ ಇರಿ. ನಮ್ಮ R M office R M entertainer fifty five like ಮಾಡಿ, ಶೇರ್ ಮಾಡಿ, ಬುಜ್ಜಿ ಸಬ್ಸ್ಕ್ರೈಬ್ ಮಾಡಿ. ಹೇಳಿದ್ರಾ? ಯಾಕೆ ಹಂಗಾಗ್ಬಿಟ್ಟಿರ? ನಮ್ಮ ಮಮತಾ ಅವ್ರನ್ನ ಮಾತಾಡ್ತೀನಿ.
ಹೇಗಿದೆ ಎಕ್ಸ್ಪೀರಿಯನ್ಸ್? ಹೇಗಿದೆ ಎಕ್ಸ್ಪೀರಿಯನ್ಸ್?
ಮಸ್ತಾಗಿತ್ತು. ಈ ಎಕ್ಸ್ಪೀರಿಯನ್ಸ್ ನಮ್ಮ ಮ್ಯಾಮ್ ಜೊತೆ ಬಂದ್ರೇನೆ ಸಿಗೋದು. ಸಖತ್ತಾಗಿತ್ತು. ಒಬ್ಬ ನಾವಂತೂ ಲೈಫಲ್ಲಿ ಎಂಜಾಯ್ ಮಾಡಿರ್ಲಿಲ್ಲ ಅಲ್ವಾ ಗುರು? ಸಖತ್ತಾಗಿ ಎಂಜಾಯ್ ಮಾಡಿದ್ವಿ.
ಅಂಕಲ್ ಹೆಂಗಿದೆ ಎಕ್ಸ್ಪೀರಿಯನ್ಸ್?
ಸೂಪರ್ ಆಗೈತಪ್ಪ, ಸೂಪರ್. ಮೇಡಮ್ ಅವರಲ್ಲ ಎಲ್ಲರೂ ಇದು ಮಾಡ್ತಾರೆ.
ಆಂಟಿ ಹೆಂಗಿದೆ?
ಚೆನ್ನಾಗಿದೆ.
ಮ್ಯಾಮ್ ಹೆಂಗಿದೆ ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಸ್ಕೂಲ್ ಡೇಸ್ ಅಲ್ಲಿ ಮಾಡಿದ್ದು, ಮತ್ತೆ ಲಾಂಗ್ ಬ್ಯಾಕ್ ಇವಾಗ ಮಾಡಿದ್ದು, ಸಖತ್ತಾಗಿತ್ತು.
ಎಲ್ಲರಿಗಿನ ಮುಖ್ಯ ನಮ್ ರತ್ನ ಆಂಟಿ ಕೇಳೋದು. ಆಂಟಿ ಹೆಂಗಿದೆ ಎಕ್ಸ್ಪೀರಿಯನ್ಸ್? ಹೆಂಗಿದೆ ನಿಮ್ಮಮ್ಮ ಆಡ್ತಾರ ಆಟ? ಹೆಂಗಿದೆ ನಿಮ್ಮಮ್ಮ ಆಡ್ತಾರ ಆಟ?
ನಿಮ್ಮಮ್ಮ ಆಡ್ತಾರೋ ಆಟ ಅಂತ.
ಒಳ್ಳೆ ಮಾತು ಮಾತಾಡ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ಆಂಟಿ ಬ್ರೋ, ಮೂರ್ ಮ್ಯಾಚ್ ಆಡಿಲ್ಲ, ಸುಸ್ತಾಗೋಗಿದ್ದಾರೆ ರೋಹಿತ್ ಬ್ರೋ.
ನೋಡಿ, ಕಾವ್ಯ ಆಟ ಆಡಿದ್ರು ಅವಳ ಮೇಕಪ್ ಒಂಚೂರು ಕಡಿಮೆ ಆಗಿಲ್ಲ. ಅಲ್ಲ, ಮೇಕಪ್ ಒಂಚೂರು ಕಡಿಮೆ ಆಗಿಲ್ಲ.
ಹೇಳ್ ಬುಜ್ಜಿ. ಹೇಳಿ, ಹೆಂಗಿದೆ ಎಕ್ಸ್ಪೀರಿಯನ್ಸ್?
ತುಂಬಾ ಸೂಪರ್ ಆಗಿದೆ.
ಕ್ಲೀನಾಗಿ ನೋಡಿ bro.
A few minutes later.
Guys, ನೀವು ನೋಡ್ದಂಗೆ ನಿನ್ನೆಯಿಂದ ನಾವು ಮಹೇಶ್ವರಮ್ಮನ ಜಾತ್ರೆ ಮಾಡಿದ್ದೀವಿ. ಎಲ್ಲ ಚೆನ್ನಾಗಿ ನಡೀತು. ಜಾತ್ರಾ ಮಹೋತ್ಸವ ಚೆನ್ನಾಗಿ ಮಾಡಿದ್ವಿ. ಏನೋ ಅಮ್ಮನ ದಯೆ, ನಾವು ಮಾಡೋಷ್ಟು ಅಮ್ಮ ನಮಗೆ ಎಲ್ಲ ಕರುಣಿಸಿದ್ದಾಳೆ. ಅವಳ ದಯೆ ಯಾವಾಗಲೂ ನನ್ನ ಮೇಲೆ, ನನ್ನ ಮಕ್ಳ ಮೇಲೆ, ಮತ್ತು ನಮ್ಮ ಆರ್ ಎಮ್ ಆಫೀಸ್ ಮೇಲೆ, ಮತ್ತು R M entertainers ಮೇಲೆ, ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊತೀನಿ. Thank you, thank you very much. ನೀವು ಇಷ್ಟೊತ್ತವರೆಗೂ ನಮ್ಮದು ವ್ಲಾಗ್ ನೋಡಿದ್ದಕ್ಕೆ ಸಪೋರ್ಟ್ ಮಾಡಿ, ನಮ್ಮ ಇನ್ನು ನಮ್ಮ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ tata, bye bye, see you.